ಕಾಂಬಿನೇಷನ್ಗಳು ನಾನು ಹೇಳ್ತೀನಿ ನಿಮಗೆ, ಡೇಂಜರಸ್ ಕಾಂಬಿನೇಷನ್ ಯಾವ್ಯಾವ ಟೀಮಲ್ಲಿದೆ ಅಂತ. ಒಂದು DC ಯಲ್ಲಿದೆ, ಇನ್ನೊಂದು LSG ಯಲ್ಲಿದೆ, ಇನ್ನೊಂದು ಮುಂಬೈಯಲ್ಲಿದೆ. ಡೇಂಜರಸ್ ಕಾಂಬೋ ಮಾಡಿದ್ದಾರೆ ಇವರು. ಆ ಟೀಮ್ನ ಬಿಲ್ಡ್ ಮಾಡೋದ್ರಲ್ಲಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. LSG ಅಂತ ಡೆಡ್ಲಿ ಕಾಂಬೋ ಇದೆ ಅಂತ ಹೇಳಿದ್ರೆ ಇಲ್ಲಿ ಫಿನಿಷರ್ಸ್ಗಳ ದಂಡೇ ಇದೆ. LSG ಯಾರು ಎಕ್ಸ್ಪೆಕ್ಟ್ ಮಾಡದಿರೋ ಹಾಗೆ ಟೀಮಲ್ಲಿ ತಗೊಂಡಿದ್ದು ರಿಷಬ್ pant ಅವ್ರನ್ನ. 27 ಕೋಟಿವರೆಗೂ ಹೋಗಿ ಎಲ್ಲರನ್ನು ಮೀರಿಸಿ ಬಿಡ್ ಮಾಡಿ 27 ಕೋಟಿಯಲ್ಲಿ ರಿಷಬ್ pant ಅವ್ರನ್ನ ತಗೊಂಡ್ರು. ರಿಷಬ್ pant ಒಬ್ಬ ಫಿನಿಷರ್, ಹಾಗೆ ಕ್ಯಾಪ್ಟನ್ ರೋಲ್ನ ಕೂಡ ಪ್ಲೇ ಮಾಡ್ತಾರೆ, ಸಹಜವಾಗಿ ಕ್ಯಾಪ್ಟನ್ ಆಗ್ತಾರೆ. ಇನ್ನೊಬ್ರು nicholas pooran ಆಲ್ರೆಡಿ LSGಯಲ್ಲಿ ಒಬ್ಬ ಫಿನಿಷರ್ ಆಗಿ, ವಿಕೆಟ್ ಕೀಪರ್ ಆಗಿ, ಸೊ ಕ್ಯಾಪ್ಟನ್ ರೋಲ್ ಕೂಡ ವೆಸ್ಟ್ ಇಂಡೀಸಲ್ಲಿ ಮಾಡಿದವರು, ಆದರೆ ಸಕ್ಸಸ್ ಆಗಿಲ್ಲ. ಸದ್ಯ best finisher ಇವಾಗ ಒಳ್ಳೆ ಫಾರ್ಮಲ್ಲಿದ್ದಾರೆ nicholas pooran. ಹಾಗಾಗಿ ರಿಷಬ್ ಪಂತ್ಗೆ nicholas pooran ಕೂಡ ಸಾಥಿದೆ. ಇನ್ನೊಂದು ಬೆಸ್ಟ್ ಬೈ ಮಾಡಿದ್ದು ಅಂತ ಹೇಳಿದ್ರೆ ಡೇವಿಡ್ miller. ಡೇವಿಡ್ miller ಎಂಥ ಫಿನಿಷರ್ ಅನ್ನೋದು ಗೊತ್ತು. ಫಸ್ಟ್ ಸೀಸನ್ಲೇ GT champion ಆಗೋದಕ್ಕೆ ಕಾರಣ ಆದವರು ಡೇವಿಡ್ miller. ಡೇವಿಡ್ ಮಿಲ್ಲರ್ನ ಅನಿವಾರ್ಯವಾಗಿ ಅವ್ರನ್ನ ರಿಟೈನ್ ಮಾಡ್ಕೊಳಕ್ ಆಗ್ಲಿಲ್ಲ. 6 ಕೋಟಿಗೆ ಪಡ್ಕೊಂಡ್ರು LSG ಅವರು. LSG deadly combo, deadly finishers combo. Middle ಆರ್ಡರ್ಲಂತೂ LSGನ touch ಮಾಡೋಕ್ಕಾಗಲ್ಲ, ಅಷ್ಟ್ರ ಮಟ್ಟಿಗೆ ಸ್ಟ್ರಾಂಗ್ ಆಗಿರುವಂಥ ಕಾಂಬಿನೇಷನ್ ಇರೋದು. ನಿಜಕ್ಕೂ ರಿಷಬ್ pant, nicholas pooran ಹಾಗೆ ಡೇವಿಡ್ miller ಇದ್ರು ಅಂತ ಹೇಳಿದ್ರೆ ಮಿಡ್ಲ್ ಆರ್ಡರ್ಲಿ ಒಂದು 200 ರನ್ ಹತ್ತತ್ರ ಇವರು ಬರ್ತಾ ಇರುತ್ತೆ. ಹಂಗಾಗಿ ಸೊ ಡೆಲ್ಲಿ ಪಿಚ್ಚಸ್ ಅಲ್ಲಿ ಚಿಂದಿ ಉಡಾಯಿಸುವಂತ, ಅಲ್ಲ LSG Lucknow Ekana stadium ಏನಿದೆ, ದೊಡ್ಡ ಸ್ಟೇಡಿಯಮ್ಮು, ಸೊ ಆ ಪಿಚ್ಗಳಲ್ಲಿ ಕೂಡ ಕಮೆಂಟ್ ಮಾಡಿ ಯಾವುದು ಡೆಡ್ಲಿ ಕಾಂಬಿನೇಷನ್ ಈ ಬಾರಿ IPL ಅಲ್ಲಿ ಅಂತ.